ಈ ಬೆಟ್ಟ ಕಡೆ ಹೋದರೆ ಕೈಲಾಸನಾಥ್ ಟೆಂಪಲ್ ಟಾಪ್ ವ್ಯೂ ಎಂಬರ್ ಭೇಟಿ ಕೊಡೋದಕ್ಕೆ ಪ್ರಶಸ್ತವಾದಂಥ ಒಂದು ಸಮಯ.
ಕಲ್ಲಿನ ಒಂದು ರಚನೆ ನೋಡೋಣ ಅಂತ ಬಂದಿದ್ದು, ಆದರೆ ಒಂದು ಟ್ರಕ್ಕಿಂಗ್ ಮಾಡ್ದಂಗೆ ಆಗ್ಬಿಡ್ತಲ್ಲಪ್ಪ. ಟೆಂಪಲ್ಲಿನ ವಿಹಂಗಮ ದೃಶ್ಯ ಈ ರೀತಿಯಲ್ಲಿ ಇಲ್ಲಿಂದ ಕ್ಲೀನಾಗಿ ಕಾರ್ವಿಂಗನ್ನು ಕೊರ್ದುಕೊಂಡು ಬಂದಿದ್ದಾರೆ ನೋಡಿ. ಇಂಪಾರ್ಟೆಂಟ್ ಏನ ಮೇಲ್ಭಾಗದಿಂದ ಎಲ್ಲೋರಕ್ಕೆ ಬಂದವರು ಯಾರೂ ಕೂಡ ಈ ಒಂದು ಕಂಪ್ಯಾರಿಸನ್ ಮಾಡ್ದೇನೆ ಹೋಗಲ್ಲ. ಇದು 20 ರೂಪಾಯಿ ಅನ್ನೋ.
ಈ ಬೆಟ್ಟ ಬಂಡೆಗಳನ್ನು ಏರಿ ಮೇಲ್ಗಡೆ ಹೋದರೆ ಕೈಲಾಸನಾಥ್ ಟೆಂಪಲ್ ಟಾಪ್ ವ್ಯೂ ಹೇಗಿದೆ ಅಂತ ನೋಡಬಹುದು. ಅಕ್ಟೋಬರ್ರಿಂದ ಡಿಸೆಂಬರ್ ಭೇಟಿ ಕೊಡೋದಕ್ಕೆ ಪ್ರಶಸ್ತವಾದಂಥ ಒಂದು ಸಮಯ. ನಾನು ಏಪ್ರಿಲಿನ ಬಿರು ಬೇಸಿಗೆಯಲ್ಲಿ ಸುಮಾರು 300 ರೂಪಾಯಿಯನ್ನು ಬರೀ ಕುಡಿಯೋ ನೀರಿಗೆ ಖರ್ಚು ಮಾಡಿದ್ದೀನಿ.
ಎಲ್ಲೋರಾ ಕೈಲಾಸನಾಥ್ ಟೆಂಪಲ್ ಮೇಲ್ಗಡೆಯಿಂದ ಹೇಗೆ ಕಾಣಿಸುತ್ತೆ ಅಂತ ನೋಡೋಣ ಬನ್ನಿ.
ದಯಮಾಡಿ ಈ ಮಾರ್ಗದಲ್ಲಿ ನಾನು ಯಾವ ದಾರಿಯಲ್ಲಿ ಬಂದಲ್ಲ ಇಲ್ಲಿ ಬರಬೇಡಿ. ದೇವಸ್ಥಾನದ ಪಕ್ಕದಲ್ಲೇ ಏನಿದೆ ಅಲ್ಲಿ ನೀವು ಬರಬೇಕು. ನಾನು ಬೈ ಮಿಸ್ ಆಗಿ ಇಲ್ಲಿ ಬಂದ್ಬಿಟ್ಟೆ. ದೇವಸ್ಥಾನದ ಮೇಲ್ಗಡೆಯಿಂದ ನೋಡಬೇಕು ಅಂದರೆ ಅಲ್ಲೇ ಪಕ್ಕದಲ್ಲಿ ಒಂದು ದಾರಿ ಇದೆ, ಅಲ್ಲಿಂದ ನೀವು ಬನ್ನಿ.
ಸಿಟಿ ಕಣ್ರಿ, ಸಿಟಿ ಇಲ್ಲಿಂದ ಕಾಣಿಸ್ತಾ ಇದೆ. ಹೀಗೆಲ್ಲ ಇಷ್ಟು ದೊಡ್ಡದಾಗಿದೆ ಇದು ಸಿಟಿ. ಸಿಟಿಯ ವಿಹಂಗಮ ದೃಶ್ಯ ನಮಗೆ ಇಲ್ಲಿಂದ ಸಿಗುತ್ತೆ.
ನೀವು ಹೀಗೇನಾದರೂ ಬಂದುಬಿಟ್ರೆ ಇದು ಫಾರೆಸ್ಟ್ ಏರಿಯಾ ಇದು. ಇಲ್ಲಿ ನೀವೇನಾದರೂ ಮಿಸ್ ಆದರೆ, ದಾರಿ ತಪ್ಪಿದರೆ ಮತ್ತೆ ಬೇರೆ ಯಾವುದೋ ಸಮಸ್ಯೆಗಳು ಉಂಟಾಗೋದು ಬೇಡ. ನನಗೆ ಅಲ್ಲಿರುವಂಥ ಗೈಡ್ ಒಬ್ಬರು ಈ ಕಡೆಯಿಂದ ಹೋಗಬಾರ್ದು, ದೇವಸ್ಥಾನದ ಪಕ್ಕದಲ್ಲೇ ಒಂದು ಮಾರ್ಗ ಇದೆ, ಅಲ್ಲಿಂದ ಬರಬೇಕು ಅಂತ ಹೇಳಿದರು. ದಯಮಾಡಿ ಈ ಏರಿಯಾದಲ್ಲಿ ಅಂದರೆ ಫಾರೆಸ್ಟ್ ಏರಿಯಾದಲ್ಲಿ ಪಾಸಾಗುವಂಥ ಈ ಮಾರ್ಗದಲ್ಲಿ ನೀವು ಬರಬೇಡಿ.
ಇಳಿಬೇಕು, ಡಿಸೆಂಡ್ ಆಗಬೇಕು ಅಂತ. ಡಿಸೆಂಡ್ ಆಗೋದು ಕೂಡ ತುಂಬ ಇಂಪಾರ್ಟೆಂಟ್. ಇದು ಒಂಥರ ಸುಮ್ಮನೆ ನಾವು ಕಲ್ಲಿನ ಒಂದು ರಚನೆ ನೋಡೋಣ ಅಂತ ಬಂದಿದ್ದು, ಆದರೆ ಒಂದು ಟ್ರಕ್ಕಿಂಗ್ ಮಾಡ್ದಂಗೆ ಆಗ್ಬಿಡ್ತಲ್ಲಪ್ಪ. ನೀವು ಈ ರೀತಿ ಎಲ್ಲರೂ ಕೂಡ ಮಾಡೋಕ್ಕೆ
ಈ ಪ್ರದೇಶ ಆ್ಯಕ್ಚುಲಿ ಒಂದು ಬೆಟ್ಟದ ಮೇಲೆ ಇರುವಂಥ ಒಂದು ಹಳ್ಳಿ. ಇಲ್ಲಿ ಘಸರಣೇಶ್ವರ ಟೆಂಪಲ್ ಮತ್ತು ಎಲ್ಲೋರಾ ಗುಹೆಗಳ ಸಂಕೀರ್ಣ ಎರಡೂ ಕೂಡ ಸೇರಿಬಿಟ್ಟು ಇದನ್ನು ವೇರುಲ್ ಅಂತ ಕರೀತಾರೆ. ಈ ಹಳ್ಳಿಯ ವಿಹಂಗಮ ದೃಶ್ಯ ಇಲ್ಲಿಂದ ಹೀಗೆ ಇಷ್ಟು ಚೆನ್ನಾಗಿ ಕಾಣುತ್ತೆ. ನಿಜವಾಗ್ಲೂ ಊರು ಇಷ್ಟು ದೊಡ್ಡ ಇದೆಯಾ ಅಂತ ನನಗೆ ಗೊತ್ತಿರಲಿಲ್ಲ.
ಆದರೆ ಈ ಊರಿನಲ್ಲೂ ಸ್ವಚ್ಛತೆಯ ಎಲ್ಲ ಕೊರತೆ ಇದೆ. ಇಲ್ಲೂ ಕೂಡ ಫುಡ್ ಸಮಸ್ಯೆ ಇದೆ. ಆದ್ದರಿಂದ ಸ್ವಲ್ಪ ನೀವು ನೀರು, ಸ್ವಚ್ಛತೆ, ಆಹಾರದ ಬಗ್ಗೆ ತುಂಬ ಗಮನ ಹರಿಸೋದೇ ಒಳ್ಳೆಯದು.
ಯಾರು ಯಾವುದೋ ದಾರಿಲಿ ಬರಬೇಡಿ. ನೋಡೋಣ, ಇದು ಕೈಲಾಸನಾಥ ಟೆಂಪಲ್ಲಿನ ವಿಹಂಗಮ ದೃಶ್ಯ. ಈ ರೀತಿಯಲ್ಲಿ ಇಲ್ಲಿಂದ ಕ್ಲೀನಾಗಿ ಕಾರ್ವಿಂಗನ್ನು ಕೊರೆದುಕೊಂಡು ಬಂದಿದ್ದಾರೆ ನೋಡ್ರಪ್ಪ. ಇಷ್ಟು ರೀತಿಯಲ್ಲಿ ಕೊರೆದುಕೊಂಡು ಬಂದಿದ್ದಾರೆ ಇವರು. Yes, can you see this? ಇಷ್ಟೆಲ್ಲ ರೀತಿಯಲ್ಲಿ ಕೊರೆದುಕೊಂಡು ಬಂದಿದ್ದಾರೆ. ಅದ್ಭುತ ಅಲ್ಲದೆ ಮತ್ತಿನ್ನೇನಪ್ಪ. ವಿಡಿಯೋ ಕ್ವಾಲಿಟಿ ಅಷ್ಟೇನು ಒಳ್ಳೇದಾಗಿಲ್ಲ. ಇದು ಕೈಲಾಸನಾಥ ಟೆಂಪಲ್. ಇಲ್ಲಿಂದ ಇಡೀ ಸಿಟಿಯ ವಿಹಂಗಮ ದೃಶ್ಯ ಕಾಣುತ್ತೆ. ನೋಡೋಣ, ನಾನು ಇಂಡಿಯನ್ ಫ್ಲಾಗ್ಗೆ ಫೋಕಸ್ ಮಾಡ್ತಾ ಇದ್ದೀನಿ. ಯಾಸ್, ಜೈ ಹಿಂದ್. ನಮ್ಮ ದೇಶದ ಫ್ಲಾಗ್ ತಿರಂಗ ಇಷ್ಟು ದೂರದಿಂದ ಇಷ್ಟು ಸ್ಪಷ್ಟವಾಗಿ ಕಾಣ್ತಾ ಇದೆ ಕಣ್ರಿ.
This is also perfect. 14 ವರ್ಷ ಹಳೆಯದಾಗಿರುವಂಥ ಸೋನಿ ವಿಡಿಯೋ ಕ್ಯಾಮ್ರಾದಲ್ಲಿ ತೆಗೆದಿರೋ ವಿಡಿಯೋಗಳು ಇವತ್ತಿನ ಮೊಬೈಲಿನ ಕಂಪ್ಯಾರಿಸನ್ನಲ್ಲಿ ಕ್ವಾಲಿಟಿಯಲ್ಲಿ ಕಡಿಮೆ ಏನಿಲ್ಲ. ಇಮೇಜ್ ರೆಸಲ್ಯೂಷನ್ ಕಡಿಮೆ ಆಗಿದೆ ಬಿಟ್ಟರೆ ಕಾಂಟ್ರಾಸ್ಟ್, ಬ್ರೈಟ್ನೆಸ್ ಮತ್ತು ಕಲರ್ ಸ್ಯಾಚುರೇಷನ್ ಉತ್ತಮವಾಗಿಯೇ ಇದೆ. ಕ್ಯಾಮರಾಗಳ ಜನರೇಷನ್ ಬಗ್ಗೆ ಹೇಳ್ತಾ ಹೋದರೆ ಅದೇ ಒಂದು ದೊಡ್ಡ ಸ್ಟೋರಿ ಆಗಿಬಿಡುತ್ತೆ.
ಓಕೆ ಓಕೆ ಓಕೆ, ಇಳಿತಾ ಇದ್ದೀನಿ. ಬರೋದೆಲ್ಲ ಅಪಾಯಕಾರಿಯಾಗಿರುತ್ತೆ. ನಾನು ಹಿಂಗೋ ಬೇರೆ ದಾರಿಯಲ್ಲಿ ಹೇಗೋ ಬಂದಿದ್ದೀನಿ. ನೀವ್ಯಾರೂ ಈ ಥರ ಬರುವಂಥ ಸಾಹಸ ಮಾಡಬೇಡ್ರಪ್ಪ. ಓಕೆ, ಕ್ಯೂ ಸೇಫ್ಟಿ ಬಿ ಇಂಪಾರ್ಟೆಂಟ್ ಏನಾ? ಓಕೆ ಓಕೆ
थोड़ा इधर आएंगे, मैं एक वीडियो ले।
ಓಕೆ. ಮೇಲ್ಭಾಗದಿಂದ ತೆಗೆದುಕೊಂಡಿರುವಂಥ ವಿಹಂಗಮ ದೃಶ್ಯ. ಇದನ್ನ ಮೇಲ್ಭಾಗದಿಂದ ಈ ರೀತಿಯಲ್ಲಿ ಕೊರೆದು ಬಿಟ್ಟು ಬಂದಿದ್ದಾರೆ. ಇಲ್ಲಿಗೆ ಬರಬೇಕು ಅಂದರೆ ನೀವು ಮೇಲಿಂದ ಬೆಟ್ಟ ಹತ್ಕೊಂಡು ಬರಬೇಕಾಗತ್ತೆ.
ಬ್ಲಾಗರ್ ಸರ್.
ಟೀಚಿಂಗ್ ಏನು ಮಾಡ್ತಾ ಇದ್ದೆ ವಿಡಿಯೋ elephanta ಅದು ಮಾಡಿದ್ನಾ? ಹಾಂ, ರಿಸ್ಕ್ ತಗೋಬೇಡಿ ತುಂಬ.
ಇಲ್ಲ ಇಲ್ಲ.
ನೋಡಿ ಹೆಂಗೆ ಒಂದೇ ಕಲ್ಲಲ್ಲಿ ಕೆತ್ತಿದ್ದಾರೆ.
ಟಾಪ್ ಟು ಬಾಟಮ್ ಅಪ್ರೋಚ್ ಅಂತ.
ಹಾಂ, ಟಾಪ್ ಟು ಇಲ್ಲಿ ಇದ್ದಿದ್ದ ಬಂಡೆ ಹೆಂಗಿದೆ, ಹಿಂಗೆ ಇದ್ದಿದ್ದು ಹಿಂಗೆ ಕೆಳಗಡೆ ಹಂಗೆ ಕೊರ್ಕೊಂತ ಹೋಗಿದ್ದಾರೆ ನೋಡ್ರಿ. ಅದಕ್ಕೆ ಮನುಷ್ಯರು ಕೆತ್ತಿದ್ದೆಲ್ಲ ಏಲಿಯನ್ಸ್ ಅಂತಿದ್ದಾರೆ. 100 ವರ್ಷ ಆದ್ರೂ ಕೆತ್ತಕ್ಕಾಗಲ್ಲ ಇದು ಅಂತ ಕೆಲವೊಬ್ರು ಹೇಳೋದು.
ಇಲ್ಲೂ ಕೂಡ ನಮಗೆ ಹಲವಾರು ಜನ ಕನ್ನಡಿಗ ಮಿತ್ರರು, ಪ್ರವಾಸಿಗರು ಸಿಗ್ತಾರೆ.
ಇದೇನಲ್ಲ ಓಕೆ, ನನಗೆ ಹೇಗೋ ದಾರಿ ಮಿಸ್ ಆಗಿ ಅಲ್ಲಿಂದನೂ ಬಂದ್ಬಿಟ್ಟೆ. ಬಟ್ ನೀವು ಸೇಫ್ಟಿ ಇನ್ಸ್ಟ್ರಕ್ಷನ್ಸ್ ಪಾಲಿಸಿ, ಅಲ್ಲೆಲ್ಲ CC camera ಇದೆ, ಮತ್ತು ಏನು ಪ್ರಾಬ್ಲಮ್ ಆಗೋದು. ಎಲ್ಲೋರಕ್ಕೆ ಬಂದವರು ಯಾರೂ ಕೂಡ ಈ ಒಂದು ಕಂಪ್ಯಾರಿಸನ್ ಮಾಡ್ದೇನೆ ಹೋಗಲ್ಲ. ಇದು 20 ರೂಪಾಯಿಯ ನೋಟು. ಈ 20 ರೂಪಾಯಿ ನೋಟಲ್ಲಿ ಏನು ದೃಶ್ಯ ಕಾಣಿಸ್ತಾ ಇದೆ, ಅದೇ ದೃಶ್ಯ ನಿಮ್ಮ ಹಿಂದ್ಗಡೆ ಇದೆ, ನೀವು ನೋಡಬಹುದು. ಈ ಹೊಸ 20 ರೂಪಾಯಿ ನೋಟು, 20 ರುಪೀಸ್ ನೋಟ್ ಡಿಮಾನಿಟೈಸ್ ಆದಮೇಲೆ ಮಾಡಿರುವಂಥ ನೋಟ್. ಈ ನೋಟಲ್ಲಿ ಇರುವಂಥ ಇದೇ ದೃಶ್ಯ ಇದು ನಮ್ಮ ರಾಷ್ಟ್ರೀಯ ಸ್ಮಾರಕ ಅನ್ನೋದಕ್ಕೆ ಉದಾಹರಣೆಯಾಗಿ ಇದನ್ನೇ ನಿಮಗೆ ಕೊಟ್ಟಿದ್ದಾರೆ. ಎಸ್ ನೋಡಿ, 20 ರೂಪಾಯಿ ನೋಟಲ್ಲಿ ಇರುವಂಥ ಇದೇ ಒಂದು ದೃಶ್ಯ ಇಲ್ಲಿ ನೀವು ಕಾಣಬಹುದು. 20 ರೂಪಾಯಿ ನೋಟಲ್ಲಿ ಕಂಡುಬರುವಂಥ ದೃಶ್ಯ ಇಲ್ಲಿದೆ. ಎಷ್ಟು ಮಹತ್ವಪೂರ್ಣ ಅಲ್ವಾ ನಮ್ಮ ದೇಶದ ಒಂದು ಸಂಸ್ಕೃತಿ. ಎಸ್, ಅಲ್ಲಿ ಒಂದಿಷ್ಟು caves ಇದೆ, ಆದರೆ ನಾನು ಅದನ್ನು ಭೇಟಿ ಕೊಡಲಿಲ್ಲ. ಆ್ಯಕ್ಚುಲಿ ದೂರದಿಂದಾನೇ ನೋಡ್ತಾ ಇದ್ದೀನಿ, ಎಲ್ಲದಕ್ಕೂ ನಾನು ಭೇಟಿ ಕೊಡಲಿಲ್ಲ. ಅಲ್ಲಿ ಕೆಲವು caves ದೂರದಿಂದಾನೇ ನಿಮ್ಗೆ ಕಾಣಿಸ್ತಾ ಇರ್ಬೋದು, ನಾನು ಅದಕ್ಕೆ ಭೇಟಿ ಕೊಟ್ಟಿಲ್ಲ. ವೀಕ್ಷಕರೇ, ನನ್ನ ಈ vlog ನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನನ್ನಿಸ್ತು ನಿಮ್ಮ ಅನಿಸಿಕೆಯನ್ನು ತಿಳಿಸಿ. Thank you. Exit ಆಗ್ತಾ ಇದ್ದೀನಿ. ಬೆಟ್ಟ ಗುಡ್ಡದ ದಾರಿಯಲ್ಲಿ ಸಾಗ್ತಾ ಇದೆ ಬಸ್ಸು. ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್, ದಾರಿಯೆಲ್ಲ ಹೇಗಿರುತ್ತೆ ನೋಡಬೇಕು.